ತುಮಕೂರು ಜಿಲ್ಲೆಯ ಬಿಜೆಪಿ ಮುಖಂಡನಿಗೆ honey trap. ಹಣ ಕೊಡು ಇಲ್ಲ ನಿನ್ನ ಮೇಲೆ ರೇಪ್ ಕೇಸ್ ಹಾಕ್ತೀನಿ. ಬಿಜೆಪಿ ಮುಖಂಡನಿಗೆ ಬ್ಲಾಕ್ ಮೇಲ್ ಮಾಡಿದ್ದ ಯುವತಿ. honey trap ಗ್ಯಾಂಗ್ನಿಂದ 20 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಇಡಲಾಗಿದೆ. ಗುಬ್ಬಿ ಪಂಚಾಯತ್ ಮಾಜಿ ಅಧ್ಯಕ್ಷ ಅಣ್ಣಪ್ಪ ಸ್ವಾಮಿಗೆ ಬ್ಲಾಕ್ ಮೇಲ್ ಮಾಡಿದ್ದಾರೆ. ಫೇಸ್ಬುಕ್ನಲ್ಲಿ ಮೆಸೇಜ್ ಮಾಡಿ ಯುವತಿಯಿಂದ ಗಾಳ. annappaswamy ಜೊತೆ ಪ್ರೀತಿಸುವ ನೆಪದಲ್ಲಿ ಯುವತಿ ಸಲುಗೆಯನ್ನ ಬೆಳೆಸಿದ್ಲು. ತುಮಕೂರು ಜಿಲ್ಲೆಯ ಬಿಜೆಪಿ ಮುಖಂಡನನ್ನ honey trap ಕೆಡ್ಡಾಗೆ ಕೆಡುವುದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಹಣ ಕೊಡು, ಇಲ್ಲ ಅಂದ್ರೆ ನಿನ್ನ ಮೇಲೆ ರೇಪ್ ಕೇಸ್ ಹಾಕ್ತೀನಿ. ಬಿಜೆಪಿ ಮುಖಂಡರಿಗೆ ಈ ರೀತಿಯಾಗಿ ಬ್ಲಾಕ್ ಮೇಲ್ ಮಾಡಿದಾಳೆ ಓರ್ವ ಯುವತಿ. honey trap ಗ್ಯಾಂಗ್ನಿಂದ 20 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಇಡಲಾಗಿತ್ತು. ಗುಬ್ಬಿ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಣ್ಣಪ್ಪ ಸ್ವಾಮಿಗೆ ಬ್ಲಾಕ್ ಮೇಲ್ ಮಾಡಲಾಗಿದೆ. ಅದು ಕೂಡ ಫೇಸ್ಬುಕ್ನಲ್ಲಿ ಮೆಸೇಜ್ ಮಾಡಿ ಯುವತಿ ಗಾಳ ಹಾಕಿರೋದು. annappaswamy ಜೊತೆಗೆ ಪ್ರೀತಿಸುವ ನೆಪದಲ್ಲಿ ಯುವತಿ ಈ ರೀತಿಯಾಗಿ ಮಾಡಿದಾಳೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಕಾರಿನಲ್ಲಿ ಸುತ್ತಾಡಿ ಲಾಡ್ಜ್ಗೆ ಕರೆದೊಯ್ದಿದ್ದ ಯುವತಿ. ದೊಡ್ಡಬಳ್ಳಾಪುರದ ಲಾಡ್ಜ್ನಲ್ಲಿ ಗ್ಯಾಂಗ್ನಿಂದ ಟ್ರಾಪ್. ಬೆತ್ತಲೆ ವಿಡಿಯೋ ಮಾಡಿಕೊಂಡು ಹಣಕ್ಕೆ ಡಿಮ್ಯಾಂಡ್ ಇಡಲಾಗಿದೆ. ಹಣ ಕೊಡು, ಇಲ್ಲ ನಿನ್ನ ಮೇಲೆ ರೇಪ್ ಕೇಸ್ ಹಾಕ್ತೀನಿ. ಬೆತ್ತಲೆ ವಿಡಿಯೋ ಫೇಸ್ಬುಕ್ನಲ್ಲಿ ವೈರಲ್ ಆಗುತ್ತೆ. ಟಾರ್ಚರ್ಗೆ ಬೇಸತ್ತು ದೂರು ನೀಡಿದ್ದ annappaswamy. honey trap ಮಾಡಿದ್ದ ಕಿಲಾಡಿ ಗ್ಯಾಂಗ್ ಪೊಲೀಸರ ವಶದಲ್ಲಿದೆ. ಕ್ಯಾತಸಂದ್ರ ಮೂಲದ ನಿಶಾ, ಸ್ನೇಹಿತೆ ಜ್ಯೋತಿ ಅಂದರ್. ಪ್ರಕರಣ ಸಂಬಂಧ ಹಲವರನ್ನ ವಶಕ್ಕೆ ಪಡೆದಿದ್ದಾರೆ ಈಗ ಪೊಲೀಸರು.
ಕಾರಿನಲ್ಲಿ ಸುತ್ತಾಡಿ ಲಾಡ್ಜ್ಗೆ ಕರೆದುಕೊಂಡು ಹೋಗಿದ್ಲು ಆ ಅಣ್ಣಪ್ಪ ಸ್ವಾಮಿಯನ್ನ ಯುವತಿ. ದೊಡ್ಡಬಳ್ಳಾಪುರದ ಲಾಡ್ಜ್ನಲ್ಲಿ ಗ್ಯಾಂಗ್ ಟ್ರ್ಯಾಪ್ ಮಾಡಿಬಿಡುತ್ತೆ ಈತನನ್ನ. ಬೆತ್ತಲೆ ವಿಡಿಯೋ ಮಾಡಿಕೊಂಡು ಹಣಕ್ಕೆ ಡಿಮ್ಯಾಂಡ್ ಇಟ್ಟಿರ್ತಾರೆ. ಹಣ ಕೊಡು, ಇಲ್ಲ ಅಂದ್ರೆ ನಿನ್ನ ಮೇಲೆ ರೇಪ್ ಕೇಸ್ ಹಾಕ್ತೀನಿ, ಬೆತ್ತಲೆ ವಿಡಿಯೋ ಫೇಸ್ಬುಕ್ನಲ್ಲಿ ವೈರಲ್ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ಈತನಿಗೆ ಸಿಕ್ಕಾಪಟ್ಟೆ ಟಾರ್ಚರ್ ಆಗುತ್ತೆ ಅಣ್ಣಪ್ಪ ಸ್ವಾಮಿಗೆ. ಆಗ ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ದೂರನ್ನ ನೀಡ್ತಾನೆ ಅಣ್ಣಪ್ಪ ಸ್ವಾಮಿ. ಆಗಿರೋದನ್ನೆಲ್ಲ ವಿವರಿಸ್ತಾನೆ. ಅದಾದ ನಂತರ honey trap ಮಾಡಿದ್ದ ಕಿಲಾಡಿ ಗ್ಯಾಂಗ್ ಅನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಕ್ಯಾತಸಂದ್ರ ಮೂಲದ ನಿಶಾ ಮತ್ತು ಆಕೆಯ ಸ್ನೇಹಿತೆ ಜ್ಯೋತಿ ಈ ಇಬ್ಬರನ್ನು ಅರೆಸ್ಟ್ ಮಾಡಲಾಗಿದೆ. ಪ್ರಕರಣ ಸಂಬಂಧ ಹಲವರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು.